Singh, Nitisha, Puvendar, Isaac.
Bethel Housemat Educational Institutions. I will experience and skills to the best of my ability and for the advancement.
Glory to God.
Schedule, we thank you for your concern and unstained support.
And to the graduates, never forget the lesson you have learned here, the friendship you have built, and the potential within you. Go forth with
And we start with a thanksgiving prayer. Presence, Lord, that you will come down and touch thy people and bless us glorious presence of thine. In the name of the Father, the Son, and that of the Holy Ghost, I pray that the meeting and the function shall be blessed. Have your base in God who created you. Have a base in God who strengthened you so far. Have a base in God who brought you up hitherto. You have a good education, greater or smaller. I feel everything is great that you know everything in the medical field.
ಇಲ್ಲ, ಅವರು doctor ಕೊಡಲೇ ಇಲ್ಲ.
But on entering into the dais, I noticed one of the writings that was that time visible. We treat, but God heals. There is always the hand of God along with each of us. I have one or two great messages spoken in the UN headquarters by the people stating that I was dead for 7 minutes, I was dead for 5 minutes, but then it was the Almighty who raised me up from there.
ಸರ್, ನಮ್ದು ಇವತ್ತು ಬೆಥೆಲ್ ಮೆಡಿಕಲ್ ಮಿಷನ್ ಸಂಸ್ಥೆಯ ನಮ್ಮ ಇವತ್ತು 27ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇತ್ತು. ಅದರಲ್ಲಿ ನರ್ಸಿಂಗ್ ಸ್ಟೂಡೆಂಟ್ಸಿಗೆ ಲ್ಯಾಂಪ್ ಲೈಟಿಂಗ್ ನಡೀತು. ಅದ್ರ ಜೊತೆಗೆ ನಮ್ಮ ಗ್ರ್ಯಾಜುಯೇಟ್ ಆಗಿ ಸ್ಟೂಡೆಂಟ್ಸಿಗೆ ಗ್ರ್ಯಾಜುಯೇಷನ್ ಎರಡೂ ಮಾಡಿದ್ವಿ ಸರ್. ಪ್ಲಸ್ ನಮ್ಮಲ್ಲಿ ಒಂದು ಮೂರು ಕಾಲೇಜ್ ಇದೆ. ಮೂರು ಕಾಲೇಜ್ ಒಂದು 220 ಜನ ನರ್ಸಿಂಗ್ ಸ್ಟೂಡೆಂಟ್ಸು ಹೊಸದಾಗಿ ನರ್ಸಿಂಗ್ ಪ್ಲೆಡ್ಜಿಂಗ್ ತೊಗೊಂಡ್ರು ಹೊಸ ಸ್ಟೂಡೆಂಟ್ಸ್. ಆಮೇಲೆ ಗ್ರ್ಯಾಜುಯೇಟ್ ಆಗಿದ್ದು ಒಂದು 200 ಸ್ಟೂಡೆಂಟ್ಸ್ ಇದ್ದರು ಸರ್. ಅಲ್ಲ, ನಾವು ಹೆಲ್ತ್ ಮಿನಿಸ್ಟರ್ನ ಇನ್ವೈಟ್ ಮಾಡಿದ್ವಿ. ಹೆಲ್ತ್ ಮಿನಿಸ್ಟ್ರು ಬಂದಿಲ್ಲ ಇವತ್ತು, ಅವರಿಗೆ ಕಾರಣಗಳಿಂದ ಬರೋಕ್ಕಾಗಲಿಲ್ಲ. ಇನ್ನೊಂದು ದಿನ ಇಟ್ಕೊಳ್ತಾ ಇದ್ದೀವಿ ಹಾಸ್ಪಿಟಲ್ ಇನಾಗ್ರೇಷನ್. ಬೆಥೆಲ್ ಮೆಡಿಕಲ್ ಮಿಷನ್ hospital ಇವತ್ತು ಇನಾಗ್ರೇಷನ್ ಡೇಟ್ ಇಟ್ಟಿದ್ವಿ. ನಮ್ಮ ದಿನೇಶ್ ಗುಂಡೂರಾವ್ ಅವ್ರನ್ನ, ಮಾನ್ಯ ಸಚಿವರು, ಅವರು ಆರೋಗ್ಯ ಸಚಿವರು, ಅವ್ರು ಇನ್ವೈಟ್ ಮಾಡಿದ್ವಿ. ಅವ್ರು ಇವತ್ತು ಬರೋಕ್ಕಾಗಲಿಲ್ಲ. ಹಂಗಾಗಿ ಬೇರೆ ದಿನ ಡೇಟ್ ಇಟ್ಕೊಂಡು ಇನಾಗ್ರೇಷನ್ ಮಾಡ್ತಾಯಿದ್ವಿ. ನಮ್ಮಲ್ಲಿ 2010ರಿಂದ ಇಲ್ಲಿ ಹಾಸ್ಪಿಟಲ್ ನಡೀತಾ ಇದೆ. ಇವಾಗ ಸುಸಜ್ಜಿತವಾಗಿ ಎಲ್ಲ ಲೇಟೆಸ್ಟ್ ಟೆಕ್ನಾಲಜಿ ಮಾಡಿ ರಿನೋವೇಷನ್ ಮಾಡಿ ಈಗ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ವಿ. ಸೊ ಅವರ ಆರೋಗ್ಯ ಸಚಿವರು ಅವರೆಲ್ಲ ಅವರ ಮತ್ತು ಇನ್ನೊಂದು ಕೆಲವರು ಕರೆದಿದ್ವಿ ಮಿನಿಸ್ಟರ್ನೆಲ್ಲ, ಅವರೆಲ್ಲ ಬಂದಿಲ್ಲ. ಅವರು ಬೇರೆ ದಿನ ಡೇಟ್ ಕೊಡ್ತಾರೆ, ಆ ದಿನ ನಾವು ಇನಾಗ್ರೇಷನ್ ಮಾಡ್ತೀವಿ. ಇವತ್ತು ಬರೀ ಲ್ಯಾಂಪ್ ಲೈಟಿಂಗ್ ಮತ್ತು ಗ್ರಾಜುಯೇಷನ್ ಡೇ ಮಾತ್ರ ಮಾಡ್ತಾಯಿದ್ವಿ. ಇಲ್ಲಿ ನಾವು ಈಗ ಕೇಳಿದ್ರೆ ನೀವು ಏನು ಕಾಲೇಜ್ ಬಗ್ಗೆ ಅಂತೇಳಿ, ನಮ್ಮಲ್ಲಿ ಅಂಡಮಾನಿಂದ ಹಿಡಿದು ನೇಪಾಳ ತನಕ, ಕಾಶ್ಮೀರ ತನಕ ಎಲ್ಲ ಸ್ಟೇಟ್ ಸ್ಟೂಡೆಂಟ್ ಇದ್ದಾರೆ, ಎಲ್ಲ ಸ್ಟೇಟ್ ಸ್ಟಾಫ್ ಇದ್ದಾರೆ. ಆಮೇಲೆ ಯಾರೇ ಬಡವರು ಬಂದರೂ ನಾವು ಅವರಿಗೆ ಉಚಿತವಾಗಿ ಆಹಾರ ಕೊಡ್ತೀವಿ. ಅನಾಥರು ಬಂದರೆ ಅವರಿಗೆ ಫುಲ್ ಫ್ರೀ, ಅದು ಡಿಗ್ರಿಯಿಂದ ಹಿಡಿದು ಮಾಸ್ಟರ್ ಡಿಗ್ರಿ ತನಕನೂ ಫ್ರೀಯಾಗಿ ಓದಿಸ್ತೀವಿ. Nursing, physiotherapy, radiology, OT, PUC, BBA, BCA, BCom ಎಲ್ಲ ಕೋರ್ಸ್ ಇದೆ. ಅವ್ರು ಯಾರೇ ಅನಾಥರು ಬಂದರೆ ಅವರು ಫುಲ್ ಫ್ರೀ, ಫುಡ್ಡಿಂದ ಹಿಡಿದು ಪಾಕೆಟ್ ಮನಿಯಿಂದ ಹಿಡಿದು ಯೂನಿಫಾರ್ಮ್ ಅವ್ರಿಗೆಲ್ಲ ನಾವು ಫ್ರೀ ಕೊಟ್ಟಿದ್ದೀವಿ. ಎಜುಕೇಷನ್ ಎಲ್ಲ ಫ್ರೀ. ಈಗ ಬಡವರಿಗಾದರೆ ಊಟ ವಸತಿ ಫ್ರೀ ಕೊಡ್ತೀವಿ, ಫೀಸ್ ಮಾತ್ರ ಗೌರ್ಮೆಂಟ್ ಫೀಸ್ ತೊಗೊತೀವಿ. ಈ ಥರ ಓದ್ತಾ ಇದೆ. ಹಾಗಾಗಿ ದೇವರು ಇಲ್ಲಿದ್ದಾರೆ, ನಮ್ಮನ್ನು ಬೆಳೆಸಿ ತೊಗೊಂಬಂದಿದ್ದಾರೆ. ಸೊ ಈಗಿನ ಕಾಲದಲ್ಲಿ ಯಾರು ತಂದೆ ತಾಯಿಗಳೇ ಮರ್ಯಾದೆ ಕೊಡೋದಿಲ್ಲ. ಒಂದು ಡಿಗ್ರಿ ಆಗಿದ್ಮೇಲೆ ತಕ್ಷಣ ಅವ್ರೇನು ಮಾಡ್ತಾರೆ, ಅವ್ರಿಗೆ ಒಂದು ಡಿಗ್ರಿ ಸರ್ಟಿಫಿಕೇಟ್ ಸಿಕ್ಕಿದ್ರೆ ಅಪ್ಪ ಅಮ್ಮನ ಮರ್ತು ಬಿಡ್ತಾರೆ. ಅದು ಯಾವತ್ತೂ ಮಾಡಬಾರ್ದು. ನಮ್ಮ ಲೋಗೋದಲ್ಲಿ ಅದೇ ಕೊಟ್ಟಿದ್ದೀವಿ, ನಿಮ್ಮ ತಂದೆ ತಾಯಿಯನ್ನು ಸನ್ಮಾನಿಸಿದ್ರೆ ನಿಮಗೆ ದೀರ್ಘಾಯುಸ್ಸಾಗುತ್ತದೆ. ಅದು ಕೊಟ್ಟಿದ್ದೀವಿ ನಾವು ಮೊದಲು ಕೊಟ್ಟಿರೋದು. ಎರಡನೇದು, ಅವರೆಲ್ಲ ಡಿಗ್ರಿ ಮಾಡಿದ್ದಾರೆ. ಈಗಿನ ಕಾಲದಲ್ಲಿ ಎಷ್ಟೋ ಮಕ್ಕಳು ಪಾಪ ಓದೋಕ್ಕಾಗಲಿಲ್ಲ, ಅವ್ರು ಓದ್ಸೋಕೆ ಪೇರೆಂಟ್ಸ್ಗಳು ಆಗಲಿಲ್ಲ, ಹಾಗೆಲ್ಲ ಇದೆ. ಹಾಗಾಗಿ ಅಂಥವ್ರೆಲ್ಲ ಓದಿದ್ದೀರಾ, ಒಳ್ಳೆ ಕೆಲಸ ಮಾಡಿ, ದೇಶಕ್ಕೆ ಸೇವೆ ಮಾಡಿ, ಒಳ್ಳೆ ಭವಿಷ್ಯ ಪಡ್ಕೊಂಡು ಎಲ್ಲ ಚೆನ್ನಾಗಿರ್ರಿ. ನಾನು ಹೇಳೋದು ಯಾವಾಗಲೂ ಈ ಥರ ಒಳ್ಳೇದನ್ನು ಬಯಸಿ ನಿಮಗೆ ಒಳ್ಳೇದಾಗುತ್ತದೆ. ನಾವು ಒಳ್ಳೇದು ಬಯಸಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ, ನಾವು ಕೆಟ್ಟದ್ದು ಬಯಸಿದ್ರೆ ನಮ್ಗೆ ಕೆಟ್ಟದಾಗುತ್ತೆ. ಅದೇ ಸರ್.